12ನೇ ಶತಮಾನದಲ್ಲಿ ಕಲ್ಯಾಣ ಕ್ರಾಂತಿ ಪ್ರಮುಖ ರೂವಾರಿಯಾದ ಬಸವಣ್ಣನವರು ದೇವರು ದೇವಾಲಯ ಎರಡನ್ನೂ ವಿರೋಧಿಸಲಿಲ್ಲ. ಬದಲಾಗಿ ದೇವರು ಮತ್ತು ಭಕ್ತರ ನಡುವಿನ ಮಧ್ಯವರ್ತಿಯನ್ನು ಮಾತ್ರ ವಿರೋಧಿಸಿದ್ದರು ಎಂದು ಚಿತ್ರದುರ್ಗದ ಶ್ರೀ ಶ್ರೀ ಬಸವಮೂರ್ತಿ ಮಾದರ ಚೆನ್ನಯ್ಯ ಸ್ವಾಮೀಜಿ ತಿಳಿಸಿದರು. ತುಮಕೂರು ತಾಲೂಕು ಗೂಳೂರು ಹೋಬಳಿ ಕೌತಮಾರನಹಳ್ಳಿಯ ಶ್ರೀಹಟ್ಟಿ ಮಾರಮ್ಮ ದೇವಿ ಸೇವಾ ಟ್ರಸ್ಟ್ ವತಿಯಿಂದ ಆಯೋಜಿಸಿದ್ದ ಶ್ರೀಹಟ್ಟಿ ಮಾರಮ್ಮ ದೇವಿಯ ಸ್ಥಿರಬಿಂಬ ಪ್ರಾಣ ಪ್ರತಿಷ್ಠಾಪನೆ ಹಾಗೂ ನೂತನ ದೇವಾಲಯ ಉದ್ಘಾಟನಾ ಮಹೋತ್ಸವದ ದಿವ್ಯ ಸಾನ್ನಿಧ್ಯ ವಹಿಸಿ ಮಾತನಾಡುತ್ತಿದ್ದ ಅವರು, ದೇವರ ಹೆಸರಿನಲ್ಲಿ ಮೌಢ್ಯಗಳನ್ನು ಮುನ್ನೆಲೆಗೆ ತಂದು ಅಸ್ಪೃಶ್ಯರನ್ನು ದೇವಾಲಯದ ಒಳಗೆ ಬರಲು ಅಡ್ಡಿ ಮಾಡಿದ ಹಿನ್ನೆಲೆಯಲ್ಲಿ ನಿನಗೆ ದೇವರನ್ನು ಹತ್ತಿರದಿಂದ ನೋಡಲು ಸಾಧ್ಯವಿಲ್ಲ ಎಂದಾದರೆ ನಿನ್ನ ಅಂಗದ ಮೇಲೆ ಲಿಂಗ ಧರಿಸಿ ದೇವರನ್ನು ಕಾಣು ಎಂದು ಹೇಳಿದ್ದರೆ ಹೊರತು ದೇವರು ದೇವಾಲಯವನ್ನು ಎಂದಿಗೂ ವಿರೋಧಿಸಲಿಲ್ಲ. ಆದರೆ ಕೆಲವರು ಶರಣ ಪರಂಪರೆಯಿಂದ ಮಠಗಳ ಸ್ವಾಮೀಜಿಗಳೇ ದೇವಾಲಯಕ್ಕೆ ಹೋಗಬಾರದು ಎಂಬಂತೆ ಮಾಡುತ್ತಿರುವುದು ಸರಿಯಲ್ಲ ಎಂದರು. ಕಳೆದ 10-15 ವರ್ಷಗಳಿಗೆ ಹೋಲಿಕೆ ಮಾಡಿದರೆ ಸ್ವಾಮೀಜಿಗಳು ದಲಿತ ಕೇರಿಗಳಿಗೆ ಹೋದ ಸಂದರ್ಭದಲ್ಲಿ ಬೆರಳೆಣಿಕೆಯಷ್ಟು ಯುವಕರು ನಮ್ಮ ಜೊತೆ ಹೆಜ್ಜೆ ಹಾಕುತ್ತಿದ್ದರು. ಹೆಣ್ಣು ಮಕ್ಕಳು ಕಿಟಕಿಯಲ್ಲಿಯೋ ಬಾಗಿಲಿನ ಬಳಿಯೋ ನೋಡಿ ಮನೆಯ ಒಳಗೆ ಉಳಿಯುತ್ತಿದ್ದರು. ಇಂದು ಕಾಲ ಬದಲಾಗಿದೆ. ನಮ್ಮ ಹೆಣ್ಣು ಮಕ್ಕಳು ಇಲ್ಲಿ ಕುಳಿತಿದ್ದಾರೆ, ಗಂಡು ಮಕ್ಕಳು ನಿಂತು ಕಾರ್ಯಕ್ರಮ ನಡೆಸಿಕೊಡುತ್ತಿದ್ದಾರೆ. ಅಷ್ಟೊಂದು ಬದಲಾವಣೆ ನಮ್ಮಲ್ಲಿ ಬಂದಿದೆ. ಇದು ಸಂತೋಷದ ಸಂಗತಿ. ಗ್ರಾಮದ ಹಟ್ಟಿ ಮಾರಮ್ಮ ದೇವಾಲಯ ಕಟ್ಟಿ ಉದ್ಘಾಟನೆ ತುಂಬಾ ಸಡಗರದಿಂದ ನಡೆದಿದೆ. ದೇವಾಲಯದ ಜೊತೆಗೆ ಬದುಕನ್ನು ಕಟ್ಟಿಕೊಳ್ಳುವ ಕೆಲಸವಾಗಬೇಕು ಎಂದರು. ಶರಣ ಚಳುವಳಿಗೂ ಮುನ್ನ ಊರಿನಲ್ಲಿ ಯಾವುದಾದರೂ ಧಾರ್ಮಿಕ ಕಾರ್ಯಕ್ರಮ ನಡೆಯುತ್ತಿದ್ದರೆ ಅಲ್ಲಿಗೆ ದಲಿತರಿಗೆ ಪ್ರವೇಶ ಇರಲಿಲ್ಲ. ಆದರೆ ಅನುಭವ ಮಂಟಪದ ಕಾಲದಲ್ಲಿ ಕೊಂಚ ಬದಲಾವಣೆ ಸಾಧ್ಯವಾಯಿತು. ಅಂಬೇಡ್ಕರ್ ಅವರು ಸಂವಿಧಾನದಲ್ಲಿ ಧಾರ್ಮಿಕ ಸ್ವಾತಂತ್ರ್ಯ ಕಲ್ಪಿಸಿದ ನಂತರ ಇಂದು ಇಂತಹ ದೇವಾಲಯ ಕಟ್ಟಿ ಪೂಜಿಸುವಂತಹ ವಾತಾವರಣ ಸೃಷ್ಟಿಯಾಗಿದೆ. ಇದೆಲ್ಲದರ ಹಿಂದಿನ ಶಕ್ತಿ ಡಾಕ್ಟರ್ BR Ambedkar. ಹಾಗಾಗಿ ಸಂವಿಧಾನ ಪಿತಾಮಹನಿಗೆ, ದೇವರಿಗೆ ದೊಡ್ಡ ಸ್ಥಾನವನ್ನ ದಲಿತರು ನೀಡಬೇಕಾಗಿದೆ. ಇಂದು ವೇದಿಕೆಯಲ್ಲಿ ದಲಿತ ನಾಯಕರು ಕುಳಿತಿದ್ದರೆ ಅದಕ್ಕೆ ಬಾಬಾ ಸಾಹೇಬರು ಕಾರಣವೆಂದರು. ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದ ತುಮಕೂರು ಗ್ರಾಮಾಂತರ ಶಾಸಕ ಬಿ ಸುರೇಶ್ ಗೌಡ ಮಾತನಾಡಿ, ಧಾರ್ಮಿಕ ಮುಖಂಡರ ಮಾತಿಗೆ ಗೌರವ ನೀಡುವ ಅಗತ್ಯವಿದೆ. ಹೇಗೆ ಆದಿಚುಂಚನಗಿರಿ ಕಾಗಿನೆಲೆ ಸ್ವಾಮೀಜಿಗಳ ಮಾತಿಗೆ ಆ ಸಮುದಾಯಗಳು ಗೌರವ ನೀಡುತ್ತವೆಯೋ ಅದೇ ರೀತಿ ಮಾದರ ಚೆನ್ನಯ್ಯ ಮಠ, ಆದಿ ಜಾಂಬವ ಮಠದ ಸ್ವಾಮೀಜಿಗಳ ಮಾತುಗಳನ್ನು ಒಪ್ಪಿ ಅವರು ತೋರಿದ ದಾರಿಯಲ್ಲಿ ನಡೆಯಬೇಕಾಗಿದೆ. ದಲಿತರು ಅವರು ಪೂಜಾ ಮನೆಯಲ್ಲಿ ಇತರೆ ದೇವರ ಫೋಟೋಗಳ ಜೊತೆ ಅಂಬೇಡ್ಕರ್ ಅವರ ಫೋಟೋವನ್ನು ಇಟ್ಟು ಪೂಜೆ ಮಾಡಿ. ಇಂದು ಶಿವಕುಮಾರ್ ಚೀಫ್ ಇಂಜಿನಿಯರ್ ಆಗಿದ್ದರೆ YH Huchchaiah ಜಿಲ್ಲಾ ಪಂಚಾಯತ್ ಅಧ್ಯಕ್ಷರಾಗಿದ್ದರು.
ಅದಕ್ಕೆ ಕಾರಣ ಅಂಬೇಡ್ಕರ್ ಬರೆದ ಸಂವಿಧಾನ. ನಾವು ಶೋಷಣೆಗೆ ಒಳಗಾಗಿರುವುದು ನಿಜ. ಇಂತಹ ತುಳಿತಕ್ಕೆ ಒಳಗಾದ ಜನರನ್ನು ಮೇಲೆ ತಂದವರು ಬಾಬಾ ಸಾಹೇಬ್ ಅಂಬೇಡ್ಕರ್. ಇಂದು ದಲಿತ ಸಮುದಾಯದ ವ್ಯಕ್ತಿ ಶಾಸಕರಾಗಲಿ, ಸಂಸದರಾಗಲಿ, ಸಚಿವರಾಗಲಿ, ಐಎಎಸ್, ಐಪಿಎಸ್ ಅಧಿಕಾರಿಯಾಗಿರಲಿ, ಅದರ ಹಿಂದೆ ಸಂವಿಧಾನವಿದೆ ಎಂದರು. ಕಾರ್ಯಕ್ರಮದಲ್ಲಿ ಶ್ರೀ ಆದಿಜಾಂಬವ ಮಹಾಸಂಸ್ಥಾನ ಮಠದ ಶ್ರೀ ಶ್ರೀ ಷಡಾಕ್ಷರ ಮುನಿ ದೇಶಿಕೇಂದ್ರ ಸ್ವಾಮೀಜಿ, ಶ್ರೀ ಶನೇಶ್ವರ ಕ್ಷೇತ್ರ ಪಾಲನಹಳ್ಳಿ ಮಠದ ಡಾಕ್ಟರ್ ಸಿದ್ದರಾಜು ಸ್ವಾಮೀಜಿ, ನಿವೃತ್ತ ಚೀಫ್ ಇಂಜಿನಿಯರ್ ಶಿವಕುಮಾರ್, ವೈಎಚ್ ಹುಚ್ಚಯ್ಯ, ಗೂಳೂರು ಶಿವಕುಮಾರ್, ಅಂಜನಪ್ಪ, ಕುಮಾರಣ್ಣ ಮತ್ತು ರಮೇಶ್, ಕೋಡಿಯಾಳ ಮಹದೇವ್, ಬಂಡೆ ಕುಮಾರ್, ಪಾವಗಡ ಶ್ರೀರಾಮ್, ಸೋರೇಕುಂಟೆ ಯೋಗೇಶ್ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು. ವರದಿ ಏನ್ ಪೀರ್, ತುಮಕೂರು.
ಅಂಜನಪ್ಪಣ್ಣವರು.
ಈ ಒಂದು ಮಾಘ ಮಾಸದ
ಹಾಗೂ ಗೋಳು ಶಿವಕುಮಾರಣ್ಣವರು ಬರಬೇಕು ದಯಮಾಡಿ.
ನೂತನವಾಗಿರ್ತಕ್ಕಂತಹ ಹಟ್ಟಿಮಾರಮ್ಮ ಎಂಬತಕ್ಕಂತಹ ಒಂದು ಶಕ್ತಿ ದೇವತೆಯಾಗಿರ್ತಕ್ಕಂತಹ ಸ್ಥಿರ ಬಿಂಬವನ್ನು ಪ್ರತಿಷ್ಠಾಪನೆ ಮಾಡಿ ಈ ಕೌತ್ಮಾರನಹಳ್ಳಿ ಎಂಬತಕ್ಕಂಥ ಒಂದು ಪುಟ್ಟ ಗ್ರಾಮದಲ್ಲಿ ನಮ್ಮ ಭಾರತೀಯ ಸಂಪ್ರದಾಯದಂತೆಯೇ ಅರಗುರು ಶರಣರನ್ನು ಮತ್ತು ಎಲ್ಲ ಸದ್ಭಕ್ತರನ್ನು ಕರೆತಂದು ಈ ಒಂದು ಪ್ರತಿಷ್ಠಾಪನೆಗೊಳ್ತಕ್ಕಂಥದ್ದು ಲೋಕ ಕಲ್ಯಾಣಾರ್ಥಕ್ಕೋಸ್ಕರವಾಗಿ ನಮ್ಮಲ್ಲಿರ್ತಕ್ಕಂತಹ ಕಾಮಕ್ರೋಧ ಲೋಭ ಮೋಹ ಮದಮತ್ಸರಗಳು ದೂರವಾಗಿ ಪ್ರಾಕೃತಿಯ ನಂದಗೋಕುಲದ ಇಷ್ಟಾರ್ಥ ಶಕ್ತಿಗಳ ನೆರವೇರಲಿ ಎಂಬತಕ್ಕಂಥ ಪ್ರಾರ್ಥನೆ ಮಾಡ್ತಕ್ಕಂಥದ್ದು ಅತ್ಯಂತಹ ನಮ್ಮ ಭಾರತೀಯ ಸಂಪ್ರದಾಯದ ಸಾಧನ, ಚಿಂತನ, ಧಾರ್ಮಿಕ ಮತ್ತು ಸಾಮಾಜಿಕದ ಎಲ್ಲದ ಕಳಕಳಿಯ ಒಂದು ಶಕ್ತಿಯ ಕೇಂದ್ರವಾಗಿ ಬೆಳಗಲಿ ಅಂತಕ್ಕದ್ದು ಎಲ್ಲರಿಗೂ ಕೂಡ ಸಾಂಕೇತಿಕ ವ್ಯೂಹ ಮಂಡಲದ ಅಪೂರ್ವವಾಗಿರ್ತಕ್ಕಂತಹ ಚಿನ್ಮಯವಾಗಿರ್ತಕ್ಕಂಥ ವಿಚಾರ. ಇಂತಹ ಒಂದು ಹೂಗೊಟ್ಟುಗಳು ಭಾರತದ ಮಾನವ ಮಾನವನಾಗಿ ಬದುಕ್ತಕ್ಕಂತಹ ಒಂದಿಷ್ಟು ಅಂಕುಡೊಂಕುಗಳ ವ್ಯತ್ಯಾಸಮಯವನ್ನು ಸಮಾನತ್ವದ ಭಾಗಿತ್ವದಲ್ಲಿ ಕರೆದೊಯ್ದು ಚಿಂತನೆ ಮತ್ತು ಭಾವೈಕ್ಯಗಳನ್ನು ಒಟ್ಟುಗೂಡಿಸಿ ಸಮೃದ್ಧಿಯವಾಗಿರ್ತಕ್ಕಂತಹ ಚಿನ್ಮಯವಾಗುತ್ತೆ ಅಂತಕ್ಕದ್ದನ್ನು ಹಾರೈಸ್ತೇನೆ.
ಅದಕ್ಕೆ ಯಾರು ಮಾತಾಡೋದು? ನಮ್ಮ ಪರಿಸ್ಥಿತಿ ಅಂಬೇಡ್ಕರ್ ಬಿಡಲಿಲ್ಲ ಈ ದೇಶದಲ್ಲಿ ಪಾರ್ಲಿಮೆಂಟ್ ಹೋಗೋದಕ್ಕೆ ನಮ್ಮ ಪರಿಸ್ಥಿತಿ ಏನಾಗ್ಬೇಕಪ್ಪ ಅಂತ ಹೇಳಿ. ಆದ್ರೆ ಅಂಬೇಡ್ಕರ್ ಅವರಿಗೆ ಪಾರ್ಲಿಮೆಂಟ್ ಹೋಗಿಲ್ಲ ಅಂದ್ರೆ ಏನು ಅಂಬೇಡ್ಕರ್ ಲಾಸ್ ಆಗಿಲ್ಲ. ಅಂಬೇಡ್ಕರ್ ಭಾರತ ರತ್ನ ಕೊಡಲಿಲ್ಲ ಅಂದ್ರೆ ಏನು ಲಾಸ್ ಆಗಿಲ್ಲ. ಅಂಬೇಡ್ಕರ್ ಅವರು ಈ ಪ್ರಪಂಚದಲ್ಲಿ ಬದುಕಿರೋವರೆಗೂ ದಲಿತರು ಮತ್ತೆ ಹಿಂದುಳಿದ ಸಮಾಜ, ಶೋಷಿತ ಸಮಾಜ ಸುವರ್ಣ ಅಕ್ಷರದಲ್ಲಿ ಬರೆದಿರುತ್ತೆ ಅಂಬೇಡ್ಕರ್ ನಮ್ಮ ದೇವರು ಅಂತ ಹೇಳಿ. ಅದಕ್ಕೆ ನಮ್ಮ
ಹೆಜ್ಜೆ ಗುರುತನ್ನ ಬಿಟ್ಟು ಹೋಗುವಂತ ಕೆಲಸವನ್ನ ಇವತ್ತು ಒಳ ಮೀಸಲಾತಿ.
ಧೈರ್ಯವಾಗಿ ಮಾಡಬೇಕು. ಯಾಕೆ ಒಳ ಮೀಸಲಾತಿ ಜೋರಾಗಿ ಮಾತಾಡೋಣ ನೀವು?
ಒಬ್ಬ
ಅಸೆಂಬ್ಲಿ ಮಾತಾಡೋಣ, ನಾವು ಮಾತಾಡೋಣ, ನಮ್ಗೆ ಯಾಕೆ ಗೊತ್ತಾಗ್ತದೆ ಅಂತ ಹೇಳಿ.
ಸಮಾಜವನ್ನು
ಪರಿವರ್ತನೆ ಮಾಡುವಂತ ವ್ಯಕ್ತಿಗಳು ಧೈರ್ಯವಾಗಿ ಮಾತಾಡಬೇಕು. ಧೈರ್ಯವಾಗಿ ಮಾತಾಡಿದಾಗ ಮಾತ್ರ ನಮ್ಗೆ ನ್ಯಾಯ ಸಿಗುತ್ತೆ. ಅದರಿಂದ ನಾನು ಈ ಸಂದರ್ಭದಲ್ಲಿ ಹೇಳೋದಿಷ್ಟೇ, ದೇವಸ್ಥಾನ ಉದ್ಘಾಟನೆ ಮಾಡಿದ್ರೆ ಪರಮ ಪೂಜ್ಯರು ಬಂದಿದ್ದಾರೆ. ಪರಮ ಪೂಜ್ಯರು ಹೇಳೋದಂದ್ರೆ ಧೈರ್ಯವಾಗಿ ಮಾತಾಡಿ. ನಿಮ್ಗೆ ನೀವೇನು ರಾಜಕೀಯಕ್ಕೆ ಬರ್ಬೇಕಾಗಿಲ್ಲ, ನೀವೇನು ಮುಖ್ಯಮಂತ್ರಿ ಆಗ್ಬೇಕು, ನಿಮ್ಮ ಮನೆಯಲ್ಲಿ ಯೋಗಿ ಆಗ್ತೀರ ಅಂತ ಆಗ್ತೀರ. ದಲಿತರೊಬ್ಬರು ಮುಖ್ಯಮಂತ್ರಿ ಆಗ್ಬೇಕು, ಹೈಯೆಸ್ಟ್ ಜನಸಂಖ್ಯೆ ಇರೋದು ಕರ್ನಾಟಕದಲ್ಲಿ ದಲಿತರು ಅಂತಾರೆ ದೊಡ್ಡ ಸಮೀಕ್ಷೆಗಳು ಹೇಳುತ್ತೆ. ಆದ್ರೆ ನೀವು ಶಕ್ತಿ
ಜಾಸ್ತಿ ಇರ್ಬೇಕು. ನಾವು ಇಲ್ಲಿ ಬಹುಸಂಖ್ಯಾತರು ಅಂತ ಹೇಳಿ ಮಾತಾಡೋದಾಗಬೇಕು, ಅವಾಗ ನ್ಯಾಯ ಸಿಗುತ್ತೆ. ಇಲ್ಲ ಅಂತ ಹೇಳಿದ್ರೆ ಓಟ್ಗೋಸ್ಕರ ನಾನು ಬರ್ತೀನಿ, ದಲಿತರು ಉದ್ಧಾರ ಮಾಡ್ತೀನಿ, ನಾನೇ ಉದ್ಧಾರ ಮಾಡೋದು. ಸಮಾಜದಲ್ಲಿ ನೀವು ನಿಮ್ಮ ಹಕ್ಕುಗಳ ಪ್ರತಿಪಾದನೆ ಮಾಡಬೇಕು, ಶಿಕ್ಷಣ ಪಡ್ಕೋಬೇಕು, ಸಂಘಟನೆ ಆಗಬೇಕು, ಹೋರಾಟವನ್ನ ಮಾಡಬೇಕು, ನಿಮ್ಮ ಹಕ್ಕುಗಳ ಹೋರಾಟವನ್ನ ಮಾಡಬೇಕು.